ಸೊ ಇದು ಮಟನ್ನು. ಎಲ್ಲಾರ್ಗೂ ಹಾಯ್. ಅಮ್ಮ ನೀನ್ ತಿನ್ನಲ್ವೇನಮ್ಮ? ಓಕೆ.
ಇಲ್ಲಿ ಬಂದು ನೋಡಿದ್ರೆ ಏನೇನೋ ವೆರೈಟೀಸ್, ಒಂದು 10 ಟೈಪ್ಸ್ ವೆರೈಟೀಸು.
ಚಾಪ್ಸು, ಇದು ಬಿರಿಯಾನಿ, ಇದು ಚಿಕನ್ ಆ್ಯಕ್ಚುಲಿ ಇದು ಚಿಕನ್ ಚಾಪ್ಸು. ರಾಘು. ಸೊ ಇದು ಮಟನ್ನು, ಚಿಕನ್ ಆಲ್ರೆಡಿ ತಗೊಂಡಿದೀವಿ. ಈಗ ಮಟನ್ನು ಮತ್ತೆ ಬೋಟಿ ತಾಳಕ್ಕೆ ಬಂದಿದೀವಿ. ಇದೆಲ್ಲ ಅವನ ಆಟ ಸಾಮಾನುಗಳು. ಬಾ ಈ ಕಡೆ ಬಾ. ಅವನ್ಗೆ ಬಾಲ್, ಓ ಐತಲ್ಲಪ್ಪ ಇಲ್ಲಿ ಬಾಲು.
ಸಿಗ್ಲಿಲ್ಲ.
ಅವನಿಗೆ ಇನ್ನೂ ಪ್ಲಾಸ್ಟಿಕ್ ಒಂದು ಬಾಲ್ ಐತೆ, ಅದೊಂದು ಬೇಕಂತೆ.
ಅಲ್ಲೇ ಐತಲ್ಲ, ಎಲ್ಲಿ ಎಲ್ಲಿ ತೆಗಿತ್ಯಾ?
ಅಯ್ಯೋ ಇಲ್ಲಡಪ್ಪ ಇಲ್ಲ. ಸೊ ನೋಡಿ ಇದೆಲ್ಲ ಅವನ ಆಟ ಸಾಮಾನು. ಇದು ಬಿಟ್ಟು ಇನ್ನು ಅಯ್ಯೋ ಇಲ್ಲೋಡ ಇಲ್ಲೊಂದು, ಇದು ಬಿಟ್ಟು ಅಲ್ಲೊಂದಷ್ಟಿದಾವ ಅವನ ಆಟ ಸಾಮಾನುಗಳು ಓದೋದಾಗೆಲ್ಲ. ಇವನ್ಗೆ ಮೊನ್ನೆ ಒಂದು ಬಲೂನ್ ಕೊಡ್ಸಿದ್ವಲ್ಲ ಫ್ರೇಸರ್ ಟೌನ್ ಅಲ್ಲಿ, ಅದನ್ನೇನ್ ಮಾಡಿದ್ನೆ ಹರ್ಷ ಅವನು?
ನೀಟಾಗಿ ಬೆಳಗ್ಗೆ ಎದ್ದು ಪಿನ್ನಲ್ಲಿ ಹೊಡೆದಾಕಿ ಅದರಲ್ಲಿರೋ ರೈಟ್ನ ನೀರ್ಗಾಕಿ ಎದ್ದು ಎದ್ದು ಇಟ್ಟ.
ಹ್ಮ್ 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 ಸರಿ ಇಲ್ಲ ನೋಡಿ ಸರಿ
ನಾನು ನೀರು ಹಾಕ್ತಾ ಇಲ್ಲ,
No sound, muteless, I mean
ಆಟ ಆಡ್ತೀನಿ.
ನೀರು ಹಾಕೇ ಇಲ್ಲ.
mute,
ಅದಕ್ಕೆ ನಾನು ಹೆಂಗ
soundless.
ಹೌದೇನು ನೋಡಿ ಈ ಬಾಲ್ಗಳೆಲ್ಲ ಇಲ್ಲಿ ಇಟ್ಕೊಂಡವನೆ, ಬಾಲ್ ಕೊಡ್ಸು ಅಂತ ಬಂದವನೆ ಬೇರೆ
ಹಾಕ್ತೆ? ನಾನು ಬಾಯ್ ಬಿಟ್ಟನ್ನ
ಇಲ್ಲಿ.
ಅನ್ನ ಅವನು ಬಾಲ್ ಕೊಡ್ಸು ಅಂತ.
ಅಂದಿಲ್ಲ ಅಂದಿಲ್ಲ ಬಿಡಪ್ಪ, ನಾನೇ ಅಂದಿದ್ದಲ್ವಾ?
ಹ್ಞೂ, ನೀನೇ ಅಂದಿದ್ದು. ಚಿನ್ನು, ಅಥರ್ವಾ, ಏನಂದ ಅವನು?
ಆ ಓ ಇಲ್ಲ ಐತೆ. ನಾನೇನನ್ನಪ್ಪ ನಿಂಗೆ? ಹಾ ಏಯ್ ಪಾಪ, ನಾನೇನೋ ಅಂದೆ ನಿನಗೆ.
ಅಥರ್ವಾ, ಓಯ್ ಅಥರ್ವಾ,
ಓ ಇಲ್ಲಿ ನೋಡಿ, ಇಲ್ಲಿ ಇದು ಇಂಥವೆಲ್ಲ ಇಟ್ಕೊಂಡಿದ್ಯಾ ಪೆದ್ದ.
ಇಲ್ಲ ಇಲ್ಲಿ
ಅಯ್ಯಪ್ಪ ಡಾಮಾರ್. ಸೊ ಇದೆಲ್ಲ ನೋಡಿ ನಮ್ಮ ಚೈಲ್ಡ್ಹುಡ್ ಅಲ್ಲಿ ಇದೆ. ನಮ್ಗೆ ಆಂಡ್ರಾಯ್ಡ್ ಮೊಬೈಲು, ಐಫೋನು ಎಲ್ಲ ಇದೆ ಅವಾಗ ನಮಗೆ.
ಅದು ಎಷ್ಟು ಚೆನ್ನಾಗಿತ್ತು.
ಇದು ಬಿಟ್ಟರೆ ಮೊಬೈಲೆಲ್ಲ ಇರಲೇ ಇಲ್ಲ ನಮ್ಮ ನಾವು ಇಷ್ಟಿದ್ದ ವಯಸ್ಸಲ್ಲಿ. ಹಿಂಗಿತ್ತು ನೋಡಿ ಇದು.
ಡಮಾರ್.
ಸಾಕೇನಾ ಅಷ್ಟೇನಾ?
ಇನ್ನ ಬೇಕು.
ಏನ್ ಬೇಕಿನ್ನ?
ಏನ್ ಬೇಕಿನ್ನ? ಏ ಅಜ್ಜು, ಅವ್ನು ತೆಗಿತಿದ್ದೆ ತೆಗಿತಾನೆ ಇರ್ಬೇಕು ಅಂತಾನೆ. ಎದ್ದಳು, ಇಟ್ಬಿಟ್ಟು ಎದ್ದಳು ಅಜ್ಜು.
ಒಂದೊಂದು.
ಎತ್ಕೊಂಬಿಡು ಎತ್ಕೊಂಬಿಡು ಅಲ್ಲೊಂದು ಬಾಲ್
ಬುಗ್ರಿ.
ಅಷ್ಟೇ. ಇನ್ನ ಎಷ್ಟೊಂದಿದಾವೆ ಅವನಿಗೆ ಬಿಟ್ರೆ.
ಸೇಮ್ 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 ಬಾಲ್ ಇದೆ.
Okay okay, ಓ ಸೇಮ್ ಸೇಮ್ ಬಾಲ್ ಇದೆಯಂತೆ. ಅವನಿಗೆ ಬಿಟ್ರೆ ಇನ್ನ ಕೇಳ್ತಾನೆ ಇರ್ತಾನೆ.
ಅಲ್ಲ,
ಬ್ಯಾಟ್ ತಗೊಳ್ಳಲು, ಆಮೇಲೆ ಬ್ಯಾಟ್ ಮತ್ತೆ ಬ್ಯಾಟ್ ಬ್ಯಾಟು ಅನ್ಬೇಡ, ತಗೊಳ ನಡಿಯ.
ಇನ್ನೊಂದು ಫ್ಯಾಕ್ಟ್ರಿ ಇರ್ತಾರೆ.
ಹ್ಞೂ ಐತೆ, ಅಲ್ಲೊಂದು ಐತಪ್ಪ, ಹೋಗಪ್ಪ.
ಅಯ್ಯೋ,
ಈಗ ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ.
ಆಯ್ತು, ಆಮೇಲೆ ಬೇಕಿರುತ್ತೆ.
ಹ್ಞೂ ಆಯಿತು. ಹ್ಞೂ ಏನಿದು ಅವಂದ ಬೆಲ್ಟು? ಓಕೆ, ಅಲ್ಲೆಲ್ಲ ಅಮ್ಮ ಅವರೆಲ್ಲ ಏನು ಮಾಡ್ತಾರೆ ತೋರಿಸ್ತೀನಿ ನಡಿ, ನಾನು ಬರ್ತೀನಿ. ಇದೆಲ್ಲ ಕ್ಲೋಸ್ ಮಾಡ್ಬಿಟ್ಟು
ಅಮ್ಮ ಏನ್ ಮಾಡ್ತಿದ್ಯಮ್ಮ?
ಏನಿಲ್ಲಮ್ಮ, ನಿಂತಿದ್ದೀನಿ ಸುಮ್ಮನೆ. ಯಾಕೆ?
ಸುಮ್ಮನೆ ವ್ಲಾಗ್ ವ್ಲಾಗ್.
ಹಾಂ.
ಪಪ್ಪ ಎಲ್ಲಿ?
ಇವಾಗ ಕೆಲಸ ಮಾಡು, ನೀಟಾಗಿ ವ್ಯವಸ್ಥೆ ಮಾಡ್ಕೊ.
ಏನ್ ಪಪ್ಪ, ಏನ್ ಮಾಡ್ತಿದ್ಯಾ ಪಪ್ಪ?
ಫೋನಲ್ಲಿ ಮಾತಾಡ್ತಾ ಇರೋದು. ಈಗ ಒಂದು ಕೆಲಸ ಮಾಡ್ಕೊ, ಆರಾಮಾಗಿ.
ಏನ್ ಪಪ್ಪ?
ಈಗ ಅಷ್ಟು ಮಾಡು, ವ್ಯವಸ್ಥೆ ಮಾಡ್ಕೊ.
ಸೂಟ್ ಮಾಡಿ ನಿಮ್ಮ ಅಪ್ಪನಿಗೆ ಹೇಳ್ತೀನಿ, ಫೋನಲ್ಲೇ ಇರ್ತಾನೆ ಅವರು, ಸೂಟ್ ಮಾಡು.
ಬಿಡು, ಮಾಡ್ತಿದ್ದೀನಿ.
ಹ್ಞೂ ಮಾಡು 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 ಮಾಡು. ಇಷ್ಟ ಹಾಕೋ. ಇರಪ್ಪ, ಎಳ್ದು ಎಳ್ದು ಕೊಡ್ತೀನಿ ಬಿಡಪ್ಪ ಇಲ್ಲಿ.
ಹೇಳ್ತೀನಿ.
ವಾ ಹಾಂ ತಗೋ, ಇಕ್ಕೋ ಶೂಟು ತಗೋ, ಕುಡಿ.
ಅವ್ನ್ ಮಾಡಿದ್ರೆ ಒಂದೇ ಸತಿ ಬರ್ತಿತ್ತಲ್ವ ಅಜ್ಜು?
ಸರಿ, ಏನಪ್ಪ ಹಂಗೆ ಎದುರಿಸ್ತಾಳೆ ನಿನ್ಗೆ?
ಇವಾಗಿಲ್ಲ ಮೂಡು.
ಮೂಡಿಲ್ಲ ಇಷ್ಟೊತ್ತು ಆಡ್ದ ಆಡ್ದ ಅವಳ ಜೊತೆ ಅಂದ್ರೆ. ಅಯ್ಯೋ ಚರಿ ಬಂಗಾರಿ, ಇಲ್ಲೋಡಪ್ಪ, ಏಯ್ ಇಲ್ಲೋಡ. ಹಾ ಏಯ್ ಅದು ಬಗ್ಬೇಡ ಹರ್ಷ ಜಾಸ್ತಿ. ಅಯ್ಯ ಅಯ್ಯೋ, ನಮ್ಮ ಅಣ್ಣ AC ಹಾಕೊಂಡು ಇಲ್ಲೋಡಿ, AC ಹಾಕೊಂಡಿದ ತಕ್ಷಣ ಮಲಗ್ಬಿಡೋದೆ ಕೆಲಸ. ಇನ್ನ ಎಷ್ಟು ಗಂಟೆ? ಇನ್ನ 7 ಗಂಟೆನೂ ಆಗಿಲ್ಲ. ಮ್ಯಾಚ್ RCB match ಇತ್ತು. ಸೊ RCB match ನೋಡ್ತಾ.
ಗುಡ್ ಮಾರ್ನಿಂಗ್ ಅಂತ ಅವನು.
ವೆರಿ ಗುಡ್ ಮಾರ್ನಿಂಗ್ ಕಣ. I I I I I Ayyappa, standing
attention.
Standing line ಹೆಂಗಪ್ಪ ಇದು? Sleeping line.
ಏನ್ ಪಾಪ ಮಲ್ಕೊಬಿಟ್ಟಿದ್ದ?
ಎಷ್ಟು ಟೈಮ್?
ಇಲ್ಲ, ಆಕ್ಟಿಂಗ್ ಮಾಡ್ತಿದ್ದೆ.
ಬರ್ತೀನಿ.
3 6 back to back.
ಆಯ್ತಪ್ಪ, ನೀನ್ ಹೆಂಗೆ ಹೇಳ್ತೀಯ ಹಂಗಪ್ಪ.
ಆಯ್ತು ಬಿಡು, ನೀನು ಮಲ್ಕೊಂಡೇ ಇರು. ಓಕೆ, ಇಲ್ಲಿ ಅಮ್ಮ ಏನಮ್ಮ ಮಾಡ್ತಿದ್ಯಾ?
ಉಪ್ಸಾರು ಮಾಡಕ್ಕೆ.
ಹಾಂ.
ಉಪ್ಸಾರು ಉಪ್ಸಾರು.
ಹಾಂ.
ಉಪ್ಸಾರು ಮಾಡಕ್ಕೆ ಅಂತ ಸೊಪ್ಪಿತ್ತಲ್ಲ ಮನೆ, ಅಲ್ಲಿ ಸ್ವಲ್ಪ ಇತ್ತು, ತಗೊಂಬಂದು ಇಲ್ಲಿ ಮಾಡ್ತಾ ಇದ್ದೆ.
ಹ್ಞೂ, ಏನ್ರಿ ಸ್ವಾಮಿ ನಿಮ್ಮದು?
ಶ್ರುತಿ, ಇದೇ.
ನೋಡಿ, ಎಲ್ಲ ನೆನ್ನೆದು ಲೆಫ್ಟ್ ಓವರ್. ಅದಕ್ಕೆ ಮೊಟ್ಟೆ ತಂದು ಮೊಟ್ಟೆ ಇದು ಮಾಡ್ತೀರಾ? ಹಾ? ಏನೋ ಶುಂಡ್ರು?
ವಿಕೆಟ್ ಡೇವಿಡ್ ಹೋದ.
ಅಯ್ಯೋ, ಟಿಮ್ ಡೇವಿಡ್ ಅಥೂ. ಓಕೆ, ಈಗ ಆಮೇಲೆ ಮತ್ತೆ ವೇಣು ಆಚೆ ಹೋಗಿದ್ದಾನೆ, ಬಂದ್ಮೇಲೆ ಸಿಗ್ತೀವಿ.
The next day.
ನಾನು ಈಗ ತಾನೇ ಬಂದೆ. ನಾನು ನಮ್ಮಮ್ಮ ಇಬ್ರು ಮನೆ ಹತ್ರ ಹೋಗಿದ್ವಿ. ಇಲ್ಲಿ ಬಂದು ನೋಡಿದ್ರೆ ಏನೇನೋ ವೆರೈಟೀಸ್, ಒಂದು 10 ಟೈಪ್ಸ್ ವೆರೈಟೀಸು ಇದೆ ನಮ್ಮ ಮನೆಯಲ್ಲಿ. ನೋಡೋ ಏನೇನು ಅಂತ ತೋರ್ಸೋಗ.
ಹತ್ತನ್ಬಿಟ್ಟ.
ಮತ್ತೆ
ಎಷ್ಟಮ್ಮ?
ಏನು 4-5 ಐಟಮ್ ಅಷ್ಟೇ. ನಮ್ 1 ಅಂದ್ರೆ 2 ಅನ್ನುತ್ತೆ, ಅದಕ್ಕೆ 4 ಐತಲ್ಲ, 8 ಅಂದಿರ್ಬೇಕು ಅದಕ್ಕೆ.
ಎಷ್ಟೈತೆ ಮತ್ತೆ? ಅಯ್ಯೋ, ಅದಕ್ಕೆ ಇರೋದು ಚಿಕನ್ ಚಾಪ್ಸ್ಗಾ? ಚಿಕನ್ ಚಾಪ್ಸು, ಇದು ಬಿರಿಯಾನಿ, ಇದು ಚಿಕನ್ ಆ್ಯಕ್ಚುಲಿ ಇದು ಚಿಕನ್ ಚಾಪ್ಸು, ಇದು ಬಿರಿಯಾನಿ, ಇದು ಮಟನ್ನು. ಸೊ ಇದು ಕಬಾಬ್ಗೆ, ಸಾರಿ, ಇದು ಚಿಕನ್ ಕಬಾಬ್ಗೆ, ಇದು ಬೋಟಿ, ಮತ್ತು ಇಲ್ಲಿ ಚಿಕನ್ ಗೊಜ್ಜು ರೆಡಿಯಾಗಿದೆ. ನೆಕ್ಸ್ಟು ಇಲ್ಲಿ ಗೀ ರೈಸ್ ಏನೋ ರೆಡಿಯಾಗಿದೆ. ಈಗ ಮತ್ತೆ ಇನ್ನು ಬಿರಿಯಾನಿಗೆ ಇದು ಅಕ್ಕಿ. ಏನಪ್ಪ ನಿಂದು ಕೈ ಹ್ಯಾಂಡ್ ವಾಶಾ? ಇರು ಇರು ಇರು, ಹ್ಞೂ ಮಾಡಪ್ಪ ಹ್ಯಾಂಡ್ ವಾಶ್. ಹ್ಞೂ ಓಕೆನಾ? ಎಲ್ಲಪ್ಪ ಏನು ಮಾಡ್ಕೊಂಡಿದ್ದೀಗ ನೀನು? ಈಗ ಏನು ಮಾಡಿದ್ ನೀನು?
Hand wash.
Hand wash. Okay. ಇಲ್ಲ ನೋಡಿ, ನನಗೆ ಹೇಳ್ತಾನೆ ಸಣ್ಣ ಹುಡುಗ ಅಂತ.
ಕ್ಯಾಮ್ರಾ ಇಟ್ಕೊ ಅಂದ್ರೆ ಆಗಲ್ಲ ಚಿಕ್ಕಪ್ಪ ನಿನಗೆ. ಕ್ಯಾಮ್ರಾ ಇಟ್ಕೊ ಅಂದ್ರೆ ಆಗಲ್ಲ, ಇದೆಲ್ಲ ಆಡೋದಕ್ಕಾಗುತ್ತಾ?
ಏ ವರ್ಷ.
ನೋಡಿ ನೋಡಿ, ನಮ್ಮ ಅಣ್ಣ ಸಿಟ್ ಮಾಡ್ಕೊಂಡಿರೋದು ನೋಡಿಲ್ಲ ನೋಡಿ.
ಅಯ್ಯೋ ಅನ್ಸ್ತಿರಲ್ರು ಎಲ್ಲರೂ ಸೇರಿ.
ಓಕೆ, ಏನಮ್ಮ ನಿಂದು?
ಏನಿಲ್ಲ ಕಣ, ಈಗ ಬಿಸಿಲು ಸುಸ್ತಾಗಿ.
ಬಿಸಿಲು.
ನೋಡಿ ಬಂಗಾರಿ, ಬಂಗಾರಿ ಇಲ್ಲಡಪ್ಪ.
ಹೆಂಗ ಆಗೋಯ್ತು ಗೊತ್ತೇನೋ?
ಬಂಗಾರಿ ಇಲ್ಲಡ.
ಬೆಳಿಗ್ಗೆ ಇಲ್ಲ.
ಆಯ್ತು, ಆಯ್ತು, ಆಯ್ತು.
ಆಗ್ತೈತೆ ಹಿಂಗೆ ನಿದ್ರೆ.
ನಿದ್ರೆಗೆ ಬಿಡೋಂಗಾಯ್ತು.
ಬೆಳಿಗ್ಗೆ ಗಾಡಿ ಬರ್ತಾ ಇದೀವಿ ಯಲಹಂಕದಿಂದ. ನಿದ್ದೆ ಹೊಡ್ಕೊಂಡ್ ಬಂದಳು ಕಣ, ಹಿಂದಕ್ಕೆ ಹಿಂಗ್ ಬಿದ್ಬಿಟ್ಟಿದ್ರೆ.
ನಿದ್ರೆ ಹೊಡ್ಕೊಂಡ್ ಬಂದಿಲ್ಲ, ನಿದ್ರೆ ಬರಂಗ್ ಆಗ್ತೈತೆ. ಎಷ್ಟು ಅವಾಯ್ಡ್ ಮಾಡ್ತಾ ಇದೀನಿ, ಅದು ಆಗ್ತಾನೆ ಇಲ್ಲ ಅವಾಯ್ಡ್. ಯಾಕೆಂದ್ರೆ ರಾತ್ರಿ 3 ಗಂಟೆ ಆದ್ರೂ ನಿದ್ರೆ ಬಂದಿಲ್ಲ.
ಯಾಕೆ ಅದು ತುಂಬಾ ಸೊಳ್ಳೆಗಳಪ್ಪ ನಿನ್ನೆ ಅಂತೂ ನಮ್ಮ ಮನೆ ಹತ್ರ.
ಅಲ್ಲಿ ಪಾರ್ಕ್ ಹತ್ರ ಐತಲ್ಲ ಅದು.
ಅದೇ.
ಅದಕ್ಕೆ ಅಷ್ಟು ಅಷ್ಟು ಏನ್ ಗೊತ್ತಾ?
ಇಲ್ಲ ಇದ್ರೆ ಆರಾಮಾಗಿ AC ಹಾಕೊಂಡು ಮಲ್ಕೊಂಡ್ಬಿಡ್ಬೋದಿತ್ತು.
ನನ್ನ ಸೊಸೆ ಮಗ ಇಬ್ರು ಹೇಳಿದ್ರು, ನನ್ನ ಸೊಸೆ ಮಗ ಇಬ್ರು ಹೇಳಿದ್ರು, ಬೇಡಮ್ಮ ಇಲ್ಲೇ ಮಲ್ಕೋ, ಇಲ್ಲೇ ಮಲ್ಕೋ, ಇಲ್ಲೇ ಮಲ್ಕೋ ಅಂತ. ನಾನು ಇಲ್ಲ ಕಣ, ಕೆಲಸಮ್ಮ ಬರ್ತಾಳೆ ಅಂತ ಹೇಳ್ಬಿಟ್ಟು ಹೋಗಿದ್ಕೆ ನಿದ್ರೆನೇ ಬರ್ಲಿಲ್ಲ. ರಾತ್ರಿ 3 ಗಂಟೆ ಆದ್ರೂ ನಿದ್ದೆ ಬರಲಿಲ್ಲ.
ನೀನ್ ಸೊಸೆ ಮಗ ಇಬ್ರೇ ಹೇಳಿದ್ದ?
ಹೇಳಿದ್ದಾ?
ಮೊಮ್ಮಗಳು ಹೇಳಲಿಲ್ವಾ?
ನಾನು ಹೇಳಿಲ್ವಾ?
ಇಲ್ಲ, ಹೇಳಿಲ್ಲ.
ಥು, ನಿಂಗ್ ನಾಚಿಕೆ ಆಗ್ಬೇಕು ವರ್ಷ. ಅವಮ್ಮ ನೀನ್ ಹೆಸರು ಹೇಳ್ತಾ ಇಲ್ಲ ಅಂದ್ರೆ ನಿಂಗ್ ನಾಚಿಕೆ ಆಗ್ಬೇಕು.
ಏ, ನಂಗ್ ನಾಚಿಕೆ ಆಗ್ಬೇಕು, ನಂಗ್ ನಾಚಿಕೆ ಆಗ್ಬೇಕು.
ಅಜ್ಜು ವರ್ಷ
ನಾನು ಹೇಳ್ತೀನಲ್ಲ ಇರು ಅಂತ, ಅದೇ ನನ್
ವರ್ಷ ಬಾ, ತೊದ್ಲುವಂತೆ ಆಮೇಲೆ ಬಾ.
ಇನ್ನು ಇವಳು ತೊದ್ಲಿ ಇವಳು ನಮ್ಮ ಮನೇಲಿ.
ಏನ್ ಏನು ಏನು?
ಇಲ್ಲಿ ಏನೇನು ಅಂದ್ರೆ ಮಟನ್ ಸಾರು, ಚಿಕನ್ನು, ಮತ್ತೆ ನಿನ್ನೆ ಸ್ವಲ್ಪ ಪಾರ್ಟಿ ಜೋರಿತ್ತು ನಮ್ದು, ಅದಕ್ಕೋಸ್ಕರ ಮಾಡೋಕ್ಕಾಗ್ಲಿಲ್ಲ.
ಅದನ್ನ ಕಂಟಿನ್ಯೂಟಿ ಈಗ.
ಪಾರ್ಟಿ ಅಂದ್ರೆ ಏನೇನೋ ತಿಳ್ಕೊಬೇಡಿ ಎಲ್ಲ.
ಆ ಥರ ಎಲ್ಲ.
ಆ ಥರ ಎಲ್ಲ ಪಾರ್ಟಿ ಅಲ್ಲ.
ಎಲ್ಲ ಆಚೆ ಹೋಗಿದ್ವಿ.
ಅಲ್ಲಿ ಮಾಲ್ಗೆ ಹೋದ್ವಿ, ಮಾಲಲ್ಲೇ ಚೆನ್ನಾಗಿ ತಿನ್ಬಿಟ್ವಿ. ಸೊ ಇದು KFC ಅದು ಇದು ಅಂತ. ಸೊ ಅದಕ್ಕೆ ಮನೆಗೆ ಬಂದು ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಎಲ್ಲ ಇವತ್ತು ತಿಂತಾ ಇದೀವಿ ನೆಕ್ಸ್ಟ್ ಡೇ ಇದ್ದು.
ಅಂದ್ರೆ ಹಿಂಗೆ ಹೇಳಿ ಕರೆಕ್ಟಾಗಿ ಹೇಳ್ಬೇಕು ಅವ್ರ, ಆಮೇಲೆ ಏನೇನೋ
ಎಣ್ಣೆ ಪಾರ್ಟಿ ಅನ್ಕೋತಾರಪ್ಪ. ನಿನ್ನೆ ಹೊಸ್ದೊಡ್ಕು ಅವತ್ತೊಂದಿನ. ಓಕೆ ಅಮ್ಮ, ನೀನು ತಿನ್ನಲ್ಲ ನಮ್ಮ?
ನಾನು ಆಮೇಲೆ.
ಓಕೆ.
ಬೆಳಗ್ಗೆ ಬೆಳಗ್ಗೆನೆ ಅನ್ನ ತಿನ್ನಕ್ಕಾಗಲ್ಲ.
ಇದು ಬೆಳಗ್ಗೆ ಅಲ್ಲ, ಮಧ್ಯಾಹ್ನ ಅಂತಾರೆ.
ಎಷ್ಟು ಟೈಮ್ ಇವಾಗ?
1 ಗಂಟೆ.
1 ಗಂಟೆ.
ಏ ಸುಮ್ಮನೆ ಇರೇ. ಎಷ್ಟು ಟೈಮ್? 1 ಗಂಟೆ.
ನೋಡಿ, ಹೊಸ ಶರ್ಟಲ್ಲಿ ಸಣ್ಣ ಹಾಕೊಂಡು ಹೆಂಗ್ ಕಾಣಿಸ್ತವನೆ.
ಮತ್ತೆ ಮತ್ತೆ ಡಯಟ್ ಮಾಡ್ತಾ ಇದ್ದೀನಿ ಇವತ್ತು.
ವರ್ಷ ನೀನೇನಾದ್ರು ಹೇಳ್ತೀಯಾ?
ಚೆನ್ನಾಗಿ ತಿನ್ಬಿಡ್ತೀನಿ.
ಏನು ಹೇಳಲ್ವಾ?
ಹೊಟ್ಟೆ ಇದಕ್ಕೆ ಎಳ್ಕೊಂಬಿಟ್ಟಾಳ.
ಅಥರ್ವ, ನೀನೇನಾದ್ರು ಹೇಳ್ತೀಯ ಮಗನೇ?
ಬಂಗಾರಿ ಬಾರ, ತಿನ್ಬಾರ.
ನೀನೇನೋ ಮಾತಾಡ್ತೀಯಾ?
ಸರಿ ಬಂಗಾರಿ ಬಾ.
ಎಲ್ಲರಿಗೂ ಹಾಯ್ ಅನ್ನು.
ಹೇಳು, ಎಲ್ಲಾರ್ಗು ಹಾಯ್ ಅಂತ ಹೇಳಲೇ.
ಹಾಯ್ ಅನ್ನಮ್ಮ.
ನಾಚ್ಕತಾನೆ ಎಲ್ಲ.
ನೀನು ಹಾಯ್ ಅಂದ್ರೆ ಇದನ್ನೆಲ್ಲ ಕರ್ಕೊಂಡು.
ನಿಂಗೆ ಹಾಯ್ ಅಂದ್ರೆ ಚಾಕ್ಲೇಟು.
ಏ ಅದು ಏನು ಬಿಡ ವರ್ಷ.
ಹೇಳು, ನೀಟಾಗಿ ಆಯನ್ನ ಎಲ್ಲ.
ಎಲ್ಲಾರ್ಗೂ ಹಾಯ್.
ಹೆಂಗಿದ್ದೀರಾ?
ಹೆಂಗಿದ್ದೀರಾ ಎಲ್ಲಾರು?
ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲ?
ಕೇಳು ಬೇಗ.
ಕೇಳು. ನಾಚಿಕೆ.
ನೋಡಿ, ನಮ್ಮ ವರ್ಷಮ್ಮ ಎಲ್ಲ ಹಾಸಿ ರೆಡಿ ಮಾಡ್ತಾವಳೆ. ಡೈಲಿ ನಮ್ಗೆ ಅವಳೆ ಹಾಸ್ಕೊಡೋದು. ನಮಗೆ ಅವ್ರ ಪಪ್ಪ ಅವ್ರ ಮಮ್ಮಿಗೆಲ್ಲ ಅವಳೆ ಹಾಸ್ಕೊಡೋದು ಡೈಲಿ. ನೋಡಿ, ಇವಾಗ ನಾವೇನಕ್ಕೆ ಇಲ್ಲಿಗೆ ಬಂದಿದ್ದೀವಿ ರಾಘು ನಿಮ್ಮ ಮನೆಗೆ? ನಾನು ಹೇಳ್ಬಿಡ್ಲಾ? ನಮ್ಮದು ಚಿಕ್ಕ ಮನೆ ಅಂತ ಇವರು ವ್ಯಂಗ್ಯ ಮಾಡಿ ಮಾತಾಡಿ ನಮ್ಮ ಮನೆಗೆ ಬರ್ತಿಲ್ಲ.
ಅಮ್ಮ ಶೆಕೆ ಅಂತ ಒದ್ದಾಡ್ತಾ
ಅಲ್ಲ, ಇವ್ರು ನಮ್ಮ ಮನೆ ಚಿಕ್ಕ ಮನೆ ಅಂತ ಬಂದಿಲ್ಲ, ಆಡ್ಕಂತಿದ್ರು, ಅದಕ್ಕೆ ನಾವೇ ಬಂದ್ಬಿಟ್ವಿ ಇವ್ರ ಮನೆಗೆ.
ಮುಚ್ಚುದ್ರೋಗ್ಬಿಡುತ್ತೆ ಅಜ್ಜು. ಇಲ್ಲಿ ಕ್ಯಾಚ್ ಅಜ್ಜು, ಕ್ಯಾಚ್.
ಯಾಡ ಬಿಡು ಬಿಡು ಮಗನ್ ಬಿಡು ಬಿಡು. ಏನಂತಪ್ಪ ಲೋ ಪುಷ್ಪರಾಜ್, ಏನಂತೆ?
ಅವ್ನ್ ತುತ್ತೂರಿ ರಾಜು.
ವರ್ಷ ವರ್ಷ.
ಬಂಗಾರಿ. ಏ ಪಪ್ಪು, ಮಗು ಹೊಡಿಬಾರ್ದು ಎತ್ತ ಕಾಲ್ನ.
ಹಾ. ಅವ್ನ್ ಪುಷ್ಪರಾಜ್ ಅಲ್ಲ, ತುತ್ತೂರಿ ರಾಜು.
ಅಥರ್ವ ಮಗನೇ, ನನ್ನ ಹತ್ರ ಬರಲ್ವಾ? ಆಯ್ತು, ಆಮೇಲೆ ಹೋಗುವಂತೆ ಬಾ.
ಓಕೆ, ಈಗ ನಾವು ಇನ್ನ ಮಲಗೋ ಸಮಯ. ಮನೇಲಿ ಆಗಲ್ಲ ಅಂತ ನಾವೇ ಇಲ್ಲಿಗೆ ಬಂದು ಮಲಗ್ತಿದೀವಿ. ಮತ್ತೆ ಆ ಮನೆ ತುಂಬಾ ಸೊಳ್ಳೆ.
ಸೊಳ್ಳೆ, ಅದು ಒಳ್ಳೆ ಹೆಂಗೆ ಅಂದ್ರೆ ಅದು ಸೊಳ್ಳೆ ಮನೆ.
ಆ ಸೊಳ್ಳೆಗಳಿಗೆ ಬಿಟ್ಟು ಬಂದ್ಬಿಟ್ಟಿದೀವಿ.
ನೀವೇ ಕಚ್ಚಾಡ್ಕೊಂಡು, ನೀವೇ ಇದ್ ಮಾಡ್ಕೊಂಡು, ನೀವೇ ರಕ್ತ ಕುಡ್ಕೊಂಡು, ನೀವೇ ಅಲ್ಲಿ ಅಂದ್ಬಿಟ್ಟು ನಾವು ಆರಾಮಾಗಿ ಇಲ್ಲಿ ಬಂದು ಮಲ್ಕೊಂಡಿದೀವಿ. ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ಮಗು ನೋಡಿ ಲೈಟ್ ಇಟ್ಕೊಂಡು ಹೆಂಗ್ ನಿಂತೈತೆ ಪಾಪ. ಓಕೆ, ಈ ವ್ಲಾಗ್ನ ನಾವ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ Take care.
Bye bye. Love you all.
Love you all.